ಈ ಮಾಹಿತಿ ಏನು ಜನ್ರೇಟ್ ಆಗ್ತದೆ ಅದು it is not in public domain. ಎಲ್ಲ ಮಾಹಿತಿ ಗೌಪ್ಯವಾಗೇ ಇರ್ತದೆ. ನಮ್ಮ ಕಮಿಷನ್ನಲ್ಲಿ ನಮ್ಮ ರಿಕಮೆಂಡೇಷನ್ ಮಾಡಲಿಕ್ಕೆ ಅನುಕೂಲ ಆಗೋ ದತ್ತಾಂಶವನ್ನು ಮಾತ್ರ ನಮ್ಮ ಕಮಿಷನ್ನವರು ಎನಲೈಸ್ ಮಾಡಿ ಅದರ ಮೇಲೆ ಒಂದು ಅಡ್ವೈಸ್ ಕೊಡ್ತದೆ ಗೌರ್ಮೆಂಟಿಗೆ. ಬಾಕಿ ಡಾಟಾ ಏನು ಜನ್ರೇಟ್ ಮಾಡಿರ್ತೀವಿ ಅವನ್ನೆಲ್ಲ ನಾವು ಆ ಡಿಪಾರ್ಟ್ಮೆಂಟ್, ಗೌರ್ಮೆಂಟ್ ಡಿಪಾರ್ಟ್ಮೆಂಟಿಗೆ ಕಳಿಸ್ಕೊಟ್ರೆ ಅವರು ಅವರ ಅನುಕೂಲತೆಗೆ ಪ್ಲ್ಯಾನಿಂಗ್ ಮಾಡಲಿಕ್ಕೆ, ಬಜೆಟಿಂಗ್ ಮಾಡಲಿಕ್ಕೆ, ಬೇರೆ ಎಲ್ಲ ಹೊಸ ಹೊಸ ಯೋಜನೆಗಳನ್ನು ತರಲಿಕ್ಕೆ ಅನುಕೂಲ ಆಗಲಿಕ್ಕೆ ಗೌರ್ಮೆಂಟ್ನವರು ಉಪಯೋಗಿಸ್ತಾರೆ. ನಮ್ಮ ಸರ್ವೆ ಏನು ನಾವು ಕಲೆಕ್ಟ್ ಮಾಡ್ತೀವಿ, it is protected by privacy provisions. ಆದ್ದರಿಂದ ನಮಗೆ ಗೌರ್ಮೆಂಟ್ನವ್ರು ಪರ್ಮಿಷನ್ ಕೊಟ್ಟಿದ್ದಾರೆ, ಆಧಾರ ಉಪಯೋಗಿಸ್ಬೋದು ಇದು ಅಂತ. ಬಟ್ ನಾವು ಯಾವುದೇ ಇನ್ಫಾರ್ಮೇಷನ್ ಬಂದಿದ್ದನ್ನು ಪಬ್ಲಿಕ್ ಡೊಮೇನ್ನಲ್ಲಿ ಹಾಕ್ಲಿಕ್ಕೆ ಆಗೋದಿಲ್ಲ, ಅವೈಲ್ ಯಾರಿಗೆ ಕೊಡಲಿಕ್ಕೂ ಆಗೋದಿಲ್ಲ, ಗೌರ್ಮೆಂಟಿಗೂ ಕೊಡಲಿಕ್ಕೆ ಆಗೋದಿಲ್ಲ. ಅವ್ರಿಗೇನಾದರೂ ಉಪಯೋಗ ಆಗೋದು ಈ ಸೀಮಿತವಾಗಿ ಈ ಇಶ್ಯೂಸಿಗೆ ಮಾತ್ರ ಅದನ್ನು ನಾವು ಗೌರ್ಮೆಂಟ್ ಜೊತೆಗೆ ಶೇರ್ ಮಾಡ್ತೀವಿ. ಹೀಗಾಗಿ ಜನ ಅದು ತಮಗೆ ಮುಂದೆ ತೊಂದರೆ ಆಗ್ಬೋದು, ತಮ್ಮ ಪ್ರೈವಸಿ ಎಫೆಕ್ಟ್ ಆಗ್ಬೋದು, ತಮ್ಮ ಇದನ್ನು ನಾವು ಏನಾದರೂ ಚೇಂಜ್ ಮಾಡಿದರೆ ಅದರಿಂದ ನಮ್ಗೆ ತೊಂದರೆ ಆಗೋದು ಅನ್ನೋ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ. ಈ ಎರಡೇ ಪರ್ಪಸ್ಸಿಗೆ ನಾವು ಉಪಯೋಗಿಸೋದು. ಒಂದು, ಯಾವ ಜನಾಂಗ ಜನ್ರೇಷ್ನಲ್ಲಿ ಚೇಂಜ್ ಆಗಿದ್ದಾರೆ, ಫಾರ್ವರ್ಡ್ ಆಗಿದ್ದಾರೆ ಅಥವಾ ಬ್ಯಾಕ್ವರ್ಡ್ ಆಗಿದ್ದಾರೋ ಅಂತ among the backward class. Other than backward class ಅವ್ರಿಗೆ ಏನು ತೊಂದರೆಗಳಿದ್ದಾವೆ, ಏನು ಸ್ಥಿತಿಗತಿ ಇದೆ ಅದನ್ನು ಸ್ಟಡಿ ಮಾಡಿ ಅವ್ರಿಗೆ ಏನು ಅನುಕೂಲ ಮಾಡಿಕೊಡ್ಬೇಕು ಅನ್ನೋದನ್ನು outside the reservation for backward classes ಅದನ್ನು ಯೋಜನೆ ಮಾಡಲಿಕ್ಕೆ ಅನುಕೂಲ ಆಗುವಾಗೆ ನಾವು ದತ್ತಾಂಶ ಮಾಡ್ತಾ ಇದ್ದೀವಿ. ಈ ಕಾರಣದಿಂದನೂ ಎಲ್ಲ ಜನರು ಪಾರ್ಟಿಸಿಪೇಟ್ ಮಾಡಿದರೆ ನಮಗೆ ಮತ್ತು ಸರ್ಕಾರಕ್ಕೆ ಅನುಕೂಲ ಆಗ್ತದೆ. ಇದನ್ನು ಬಳಸಿ ಯಾರಿಗೂ ತೊಂದರೆ ಆಗ್ತದೆ ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಇಲ್ಲ.